ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ 7ಗೆ ಸ್ವಾಗತ. ನಾನು ಯೋಗಿತಾ. ಸಂಗನಕೇರಿ ಗ್ರಾಮದಲ್ಲಿ ಜಾತಿ ಭೇದ ಭಾವವಿಲ್ಲದೆ ಸತತ 23 ವರ್ಷದಿಂದ ಅಯ್ಯಪ್ಪ ಸ್ವಾಮಿ ಮಹಾಪೂಜೆ ನಡೆದುಕೊಂಡು ಬಂದಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಭವ್ಯ ರಥೋತ್ಸವ, ಮೆರವಣಿಗೆ, ಭಜನೆಯೊಂದಿಗೆ ಸಂಗನಕೇರಿ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ನೆರವೇರಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಭವ್ಯ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವದಿಸುತ್ತಿರುವ ಮೌನ ಮಲ್ಲಿಕಾರ್ಜುನ ಸ್ವಾಮಿಗಳು, ಸುಕ್ಷೇತ್ರ ಮಾಮದಪುರ ಮತ್ತು ಭವ್ಯ ಸಮಾರಂಭದ ಅತಿಥಿಗಳಾಗಿ ಆಗಮಿಸಿರುವಂತಹ ಸತೀಶ್ ಕಾಡಾಡಿ, ಡಿಸಿಸಿ ಬ್ಯಾಂಕ್ ನಿರ್ದೇಶಕರು, ಬಸವರಾಜ್ ಮಾಳೆ, ಹಿಂದುಳಿದ ವರ್ಗಗಳ ಜಿಲ್ಲಾ ಅಧ್ಯಕ್ಷರು, ಸದಾಶಿವ ಗುದ್ದುಗೋಳ, ಬಜರಂಗದಳ ಅಧ್ಯಕ್ಷರು, ರಾವ್ ಸಾಹೇಬ್ ಬೆಳಗೋಡ, ಆಶೀಶ್ ಕಾಳೆ, ಲಕ್ಷ್ಮಣ್ ನಿಂಗಣ್ಣವರ್, ಹರೀಶ್ ದೊಡ್ಡಲಿಂಗನವರ್, ಶಿವಾನಂದ ಕತ್ತಿ, ಮಹಾದೇವ ಶಿರಗೂರ, ಕುಮಾರ್ ಮಾಲೇದವರ್, ಸುರೇಶ್ ಮಾಲೇಗೋಳ, ಭೀಮಸಿ ಮಾಲೇದವರ್ ಇನ್ನಿತರರು ಉಪಸ್ಥಿತರಿದ್ದರು. ಕ್ಷಣ ಕ್ಷಣಕ್ಕೂ ನೋಡ್ತಾ ಇರಿ Janata Times7. Bureau report Vivekananda Katti, Janata Times 7, Belagavi.